Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, please like, share and subscribe to our channel. ಇವತ್ತು ನಾನು ಗನ್ ಬಲೂನ್ ಗೇಮ್ ಆಡ್ತಾ ಇದ್ದೀನಿ. ಗನ್ನಿಂದ ಬಲೂನ್ ಶೂಟ್ ಮಾಡೋದು ಇದು ನಂಗೆ ತುಂಬಾ ಇಷ್ಟ ಗೇಮು. ಹಾಗಾಗಿ 50 ರೂಪಾಯಿಗೆ 8 ಶೂಟ್, 8 ಬುಲೆಟ್ಸ್ ಕೊಡ್ತಾರಂತೆ. ಅದು ಎಷ್ಟು ಬಲೂನು ಹೊಡಿತೀವೋ, ನಾನು ಎಷ್ಟು ಹೊಡೆದಿದ್ದೀನೋ ನೋಡ್ತಾ ಇರಿ, ಓಕೆನಾ?
ನಿಮಿಷಗಳಲ್ಲಿ ಆಟ ಪ್ರಾರಂಭ. ಆಲೋಚನೆ ಮಾಡಬೇಡಿ, ಚಿಂತೆ ಮಾಡಬೇಡಿ, ತಲೆಬಿಸಿ ಮಾಡಬೇಡಿ, ಟೆನ್ಷನ್ ಬಿಟ್ಟು ಬಿಡಿ. 10 ನಿಮಿಷ ಫ್ರೀ ಆಗಿ ಬನ್ನಿ. ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ನಮ್ಮ ಆಟ.
ಬನ್ನಿ, ಕೇವಲ 70 ರೂಪಾಯಿ ಮಾತ್ರ, ಕೇವಲ 70 ರೂಪಾಯಿ ಮಾತ್ರ. ಎರಡು ಮಾರುತಿ ಕಾರ್, ಎರಡು ಮೋಟರ್ ಸೈಕಲ್ ಕೊಟ್ಟ.
ನೋಡಿರಬಹುದು, car race ನೋಡಿರಬಹುದು, ಆದರೆ ಇದು ಅಂತಿಂತಹ ರೇಸ್ ಅಲ್ಲ. ಸೀಮಿತ ಪರಿಧಿಯೊಳಗೆ ಮಿಂಚಿನ ವೇಗದಲ್ಲಿ ಕಾರು ಹಾಗೂ ಬೈಕ್ಗಳು ಶರ ವೇಗದಲ್ಲಿ ಚಲಿಸುವರು.
ನಮ್ಮ ಮನೆಯಲ್ಲಿ ಜಾತ್ರೆಗೆ ಪ್ರಥಮ ಬಾರಿಗೆ ಬಂದು
ಕಾರ್ ಆ್ಯಂಡ್ ಬೈಕ್ ಗೇಮ್ ನೋಡೋಕೆ ಬಂದಿದ್ದೀವಿ ನಾವು. ಅಂದರೆ ಎಷ್ಟು ಫಾಸ್ಟಾಗಿ ಅವರು ಓಡಿಸ್ತಾರೆ ಅಂತ ಅಂದರೆ ಬೈಕು ಕಾರು, ಯಪ್ಪ, ಕಣ್ಣು ಮಿಟುಕಿಸ್ಬಾರ್ದು, ಹಂಗೆ ನೋಡಬೇಕು, ಹಂಗಿರುತ್ತೆ ಇದು. ಸಖತ್ತಾಗೆ ಮಾಡ್ತಾರೆ ಮಾತ್ರ. ನನಗಂತೂ ಫುಲ್ಲು ಅದು ಹುಡುಗಿ ಒಬ್ಬ ಸಖತ್ತಾಗಿ ಮಾಡಿದ್ಲು ಮಾತ್ರ. ಒಬ್ಬ ಹುಡುಗಿ ಒಬ್ಬ ಹುಡುಗ ಬೈಕಲ್ಲಿ ಮಾತ್ರ. ಕಾರಲ್ಲೂ ಚೆನ್ನಾಗಿ ಮಾಡಿದ್ರು, ಕಾರಲ್ಲಿ ಸ್ವಲ್ಪ ಹೊತ್ತೇ, ಆದರೆ ಬೈಕಲ್ಲಿ 10 ಮಿನಿಟ್ಸ್ ಮಾಡಿದ್ರು ಅವರು. ಅವ್ರ ಸಾಹಸಕ್ಕೆ ಮೆಚ್ಚಲೇಬೇಕು, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಇದು ಹಾಗೆ ಮಾತಾಡಿ ಅಟ್ಲೆ.
మిస్ చేసుకుంటుంది.
ವಿಡಿಯೋ.
ಒಟ್ಟಾರೆ ಇಲ್ಲಿ ಕಿವಿಗೊಟ್ಟು ಕೇಳಿ, ಇದು ಮರಣಭಾವಿ ಆಟದ ಬಹಿರಂಗ ಪ್ರಚಾರ. ಇನ್ನು ಕೆಲವೇ ನಿಮಿಷಗಳಲ್ಲಿ ಆಟ ಪ್ರಾರಂಭ. ಆಲೋಚನೆ ಮಾಡಬೇಡಿ, ಚಿಂತೆ ಮಾಡಬೇಡಿ, ತಲೆಬಿಸಿ ಮಾಡಬೇಡಿ, ಟೆನ್ಷನ್ ಬಿಟ್ಟು ಬಿಡಿ. 10 ನಿಮಿಷ ಫ್ರೀ ಆಗಿ ಬನ್ನಿ. ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ನಮ್ಮ ಆಟ ಆರಂಭ. ಬನ್ನಿ ಸರ್, ಆಟ ಪ್ರಾರಂಭಗೊಳ್ತಾ ಇದೆ. ಅಕ್ಕಂದಿರೆ, ಇದು ಭಯಂಕರವಾದ ನೋಡಲೇಬೇಕಾದ ಆಟ. ಹೆದರಿಕೆ ಇಲ್ಲದೆ ರೈಡಿಂಗ್ ಮಾಡುವ ಯುವಕರು, ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಸಾಹಸಕ್ಕಿಳಿಯುವ ಯುವಕರನ್ನೊಮ್ಮೆ ನೋಡಿ, ಅವರ ಸಾಹಸಗಳನ್ನೊಮ್ಮೆ ನೋಡಿ. ನಿಂತವರು ಆಶ್ಚರ್ಯ ಪಡುವ, ನೋಡಿದವರು ಮತ್ತೊಮ್ಮೆ ನೋಡುವ ಮರಣಭಾವಿ ಆಟ. ಬನ್ನಿ ಸರ್, ನಮ್ಮ ಆಟ ಪ್ರಾರಂಭವಾಗ್ತಾ ಇದೆ. ಬನ್ನಿ, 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 ಪ್ರಾರಂಭ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.